ಸಿಎಂ ಬದಲಾಗ್ತಾರೆ ಎಂದ ಅಶೋಕ್ಗೆ ಡಿಕೆ ಗುಮ್ಮಿದ್ದೇಕೆ? ತಮ್ಮ ಪಕ್ಷದಲ್ಲಿ ಬಿದ್ದ ಬೆಂಕಿ ಬಗ್ಗೆ ಯಾಕೆ ತುಟಿ ಬಿಚ್ಚುತ್ತಿಲ್ಲ? ಅಶೋಕ್ ವಿಪಕ್ಷ ನಾಯಕ ಕುರ್ಚಿಗೆ ಬಂತ ಕುತ್ತು. cm siddaramaiah ಬದಲಾಗ್ತಾರೆ. ನವೆಂಬರ್ ಹದಿನೈದಕ್ಕೆ ಮುಹೂರ್ತ ಫಿಕ್ಸ್ ಆಗಿದೆ. ಡಿಕೆಶಿ ಹೊಡೆದು ಕಿತ್ಕೊಂತಾರೆ. ಹೀಗೆ R Ashok ಅವರು cm siddaramaiah ಮತ್ತು Congress ನಲ್ಲಿ ಆಗ್ತಿರೋ ಬದಲಾವಣೆಗಳ ಬಗ್ಗೆ ಕುಹಕವಾಡಿದ್ದಾರೆ. ಆದ್ರೆ ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಡಿಸಿಎಂ DK Shivakumar R ಅಶೋಕ್ಗೆ ಹಿಗ್ಗಮುಗ್ಗ ಗುಮ್ಮಿದ್ದಾರೆ. ಕೆಲ ಸಚಿವರು ಕೂಡ ಆರ್ ಅಶೋಕ್ಗೆ ಖಡಕ್ ಕ್ಲಾಸ್ ತಗೊಂಡಿದ್ದಾರೆ. ಅದು ಹೇಗೆ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯದಲ್ಲಿ congress ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಇಲ್ಲಿ ನಿತ್ಯವೂ ಸೂತಕದ ಮನೆಯಾಗಿದ್ದು ಹಣವಿಲ್ಲದೆ ಪಾಪರಾಗಿ ನಿಗಮಗಳಿಗೆ ಹಣ ಕೊಟ್ಟಿಲ್ಲ. ಸರ್ಕಾರವು ದಿವಾಳಿಯಾಗಿ ರಾಜ್ಯದೊಳಗೆ ಬರೀ ಆತ್ಮಹತ್ಯೆ ಆಗುತ್ತಿದೆ ಅಂತೇಳಿ ವಿಪಕ್ಷ ನಾಯಕ R Ashok ವಾಗ್ದಾಳಿ ನಡೆಸಿದ್ದಾರೆ. ಜೊತೆಗೆ ಮೈಕ್ರೋ ಫೈನಾನ್ಸ್ ನಿಂದ ಸರಣಿ ಸಾವಾಗುತ್ತಿದೆ, ಅದನ್ನ ಕೇಳೋರಿಲ್ಲ. ಬಾಣಂತಿಯರ ಸಾವಿಗೆ ಏನು ಕ್ರಮ ಆಗಿಲ್ಲ. ಗುತ್ತಿಗೆದಾರರ ಹಣ ಬಿಡುಗಡೆ ಇಲ್ಲದೆ ಸಾವಿಗೀಡಾಗುತ್ತಿದ್ದಾರೆ. ಅಧಿಕಾರಿಗಳ ಸಾವಿಗೆ ಸ್ಪಂದನೆ ಇಲ್ಲ. ಈ ಸರ್ಕಾರ ಇದೆಯೋ ಇಲ್ವೋ ಅನ್ನೋ ಸ್ಥಿತಿ ಇದೆ. ಕೊಲೆ ಅತ್ಯಾಚಾರ ನಿತ್ಯ ಆಗುತ್ತಿದೆ. ರಾಜ್ಯದಲ್ಲಿ ಸಿಎಂ ಇದ್ದಾರಾ, ಗೃಹ ಸಚಿವರಿದ್ದಾರಾ ಕೇಳೋಕೆ ಆಗ್ತಿಲ್ಲ. ನನಗಿರೋ ಮಾಹಿತಿ ಪ್ರಕಾರ ಇಪ್ಪತ್ತೈದು ಜನ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಮೃತಪಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಸಿಎಂ ಗುಡುಗಿದ್ದು ಆಯ್ತು, ಮಳೆ ಬಂದಿದ್ದು ಆಯ್ತು, ಏನು ಕ್ರಮ ಆಗಿಲ್ಲ ಅಂತೇಳಿ ಕುಟುಕಿದ್ದಾರೆ. ಕುಂಭಮೇಳದಲ್ಲಿ ಮೂವತ್ತು ಜನ ಮೃತಪಟ್ಟರು. ಅದಕ್ಕೆ congress ನಾಯಕರು ದೊಡ್ಡದಾಗಿ ಮಾತನಾಡಿದ್ರು. ಇಲ್ಲಿ ನಿಮ್ಮ ತಪ್ಪಿನಿಂದ ಇಪ್ಪತ್ತೈದು ಜನ ಸತ್ತಿದ್ದಾರೆ. ಖರ್ಗೆ ಅವರೇ, ಈ ಬಗ್ಗೆ ಕಾಣುತ್ತಿಲ್ಲವೇ ಅಂತೇಳಿ R Ashok ಪ್ರಶ್ನೆ ಮಾಡಿದ್ದಾರೆ. ಜೊತೆಗೆ ನಾವು ಗ್ಯಾರಂಟಿ ಬೇಡ ಅನ್ನಲ್ಲ, ಎರಡು ಸಾವಿರ ಅಲ್ಲ ಐದು ಸಾವಿರ ಕೊಡಿ, ಎಲ್ಲವನ್ನು ಗುಡಿಸಿ ಗುಂಡಾಂತರ ಮಾಡಿ ಹೋಗಿ. ನವೆಂಬರ್ ಹದಿನೈದು ಅಥವಾ ಹದಿನಾರಕ್ಕೆ Siddaramaiah ಇಳಿಯಬೇಕಲ್ಲ. ನಂತರ ಡಿ ಕೆ ಬರ್ತಾರೋ, ಪರಮೇಶ್ವರ್ ಬರ್ತಾರೋ, ಜಾರಕಿಹೊಳಿ ಬರ್ತಾರೋ, ಯಾವ ಹುಳಿ ಬಂದ್ರೂ ಏನೂ ಉಳಿದಿರಲ್ಲ. ನಮ್ಮ ರಾಜ್ಯದ ಬೊಕ್ಕಸ ಯಾವಾಗ್ಲೂ ಖಾಲಿಯಾಗಿರ್ಲಿಲ್ಲ. ಇಷ್ಟು ಪಾಪರ್ ಸರ್ಕಾರ ಇತಿಹಾಸದಲ್ಲಿಲ್ಲ ಅಂತೇಳಿ R Ashok ಗುಡುಗಿದ್ದಾರೆ. R Ashok ತಮ್ಮ ಕುರ್ಚಿ ನೋಡಿಕೊಳ್ಳಿ. ಸಚಿವ ದಿನೇಶ್ ಗುಂಡೂರಾವ್ ವಾಗ್ದಾಳಿ. ಮೊದಲು ತಮ್ಮ ಕುರ್ಚಿ ಸರಿಯಾಗಿ ನೋಡಿಕೊಳ್ಳಿ ಅಂತೇಳೋ ಮೂಲಕ R Ashok ಅವರ ಸಿಎಂ ಕುರ್ಚಿ ಬದಲಾವಣೆ ಹೇಳಿಕೆಗೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ತಿರುಗೇಟನ್ನ ಕೊಟ್ಟಿದ್ದಾರೆ. ವಿಪಕ್ಷ ನಾಯಕ R Ashok ಅವರು ಬೇರೆಯವರ ಕುರ್ಚಿಯ ಬಗ್ಗೆ ಮಾತನಾಡುವ ಮೊದಲು ತಮ್ಮ ಪಕ್ಷದಲ್ಲಿ ಸುದ್ದಿಯಾಗುತ್ತಿರುವ ರಾಜ್ಯಾಧ್ಯಕ್ಷ ಕುರ್ಚಿ ಸ್ಥಾನದ ಬಗ್ಗೆ ಗಮನ ನೀಡಿದ್ರೆ ಒಳ್ಳೆಯದು. ಮುಂದೆ ಅವರೇ ವಿರೋಧ ಪಕ್ಷದ ನಾಯಕರಾಗಿ ಇರುತ್ತಾರೋ ಅಥವಾ ಇಲ್ವೋ, ಸುಮ್ಮನೆ ಯಾಕೆ ಭವಿಷ್ಯವಾಣಿ ನುಡಿಯುತ್ತಾರೆ? ಅಶೋಕ್ ಅವರೇ, ಜನರ ಮುಂದೆ ನಗೆ ಪಾಟೀಲ್ಗೀಡಾಗಬೇಡಿ ಅಂತೇಳಿ ದಿನೇಶ್ ಗುಂಡೂರಾವ್ ವ್ಯಂಗ್ಯವಾಡಿದ್ದಾರೆ. ಇತ್ತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಅಶೋಕ್ಗೆ ಕುಟುಕಿದ್ದಾರೆ. R Ashok ಯಾವಾಗ ಭವಿಷ್ಯ ಹೇಳೋದನ್ನ ಕಲ್ತರೋ ಗೊತ್ತಿಲ್ಲ ಅಂತೇಳಿ ವ್ಯಂಗ್ಯವಾಡಿದ್ದಾರೆ. ಅಂತ ಯಾವುದೇ ಬೆಳವಣಿಗೆ ನಡೆದಿಲ್ಲ. ನಾವೆಲ್ಲ ಐದು ವರ್ಷ Siddaramaiah ನವರೇ ಸಿಎಂ ಆಗಿರ್ತಾರೆ ಅಂತ ಅಂದುಕೊಂಡಿದ್ದೇವೆ. ಸಿಎಲ್ಪಿ ಸಭೆಯಲ್ಲಿ ಸಿಎಂ ಆಯ್ಕೆ ಆಯಿತು. ಆ ಸಂದರ್ಭದಲ್ಲಿ ಅವರು ಎರಡೂವರೆ ವರ್ಷ ಮಾತ್ರ ಇರುತ್ತಾರೆ ಅಂತೇಳಿ ನಮಗೇನು ಹೈಕಮಾಂಡ್ ಹೇಳಿಲ್ಲ. ಹಾಗಾಗಿ ನಾವೆಲ್ಲ Siddaramaiah ಅವರೇ ಐದು ವರ್ಷ ಸಿಎಂ ಆಗಿರ್ತಾರೆ ಅಂತ ಅಂದುಕೊಂಡಿದ್ದೇವೆ. ಈ ಮಧ್ಯೆ ಹೈಕಮಾಂಡ್ ಏನ್ ತೀರ್ಮಾನ ಮಾಡುತ್ತೋ ಗೊತ್ತಿಲ್ಲ ಅಂತೇಳಿ ಡಾಕ್ಟರ್ ಜಿ ಪರಮೇಶ್ವರ್ ಸ್ಪಷ್ಟಪಡಿಸಿದ್ದಾರೆ. ಇನ್ನ ಡಿಸಿಎಂ DK Shivakumar ಕೂಡ ಈ ಬಗ್ಗೆ ರಿಯಾಕ್ಟ್ ಮಾಡಿದ್ದು, R Ashok ಅವರು ಅದ್ಯಾವಾಗ ಭವಿಷ್ಯ ಹೇಳೋದನ್ನ ಕಲ್ತರೋ ಗೊತ್ತಿಲ್ಲ. ನನಗೂ ಜ್ಯೋತಿಷದ ಬಗ್ಗೆ ಚಟ ಇದೆ. ಅವರು ಬೋರ್ಡ್ ಹಾಕೊಂಡಿದ್ದಾರೆ, ನಾನು ಟೈಮ್ ತಗೊಂಡು ಶಾಸ್ತ್ರ ಕೇಳೋಕ್ ಹೋಗ್ತೀನಿ ಅಂತೇಳಿ ಕುಟುಕಿದ್ದಾರೆ.
Siddaramaiah outgoing C M. ವಿಪಕ್ಷ ನಾಯಕ R Ashok ಮತ್ತೆ ವ್ಯಂಗ್ಯ. ವಿಪಕ್ಷ ನಾಯಕ R Ashok ಅಕ್ಷರಶಃ ಜ್ಯೋತಿಷಿಯಾಗಿದ್ದಾರೆ. ಇವರ ಪಕ್ಷದ ಭವಿಷ್ಯ ಬಿಟ್ಟು ಊರವರ ಎಲ್ಲ ರಾಜಕೀಯ ಪಕ್ಷಗಳ ಭವಿಷ್ಯವನ್ನ ಹೇಳ್ಕೊಂಡು ಕೂತಿದ್ದಾರೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ R Ashok, ನಾನೇನ್ ಜ್ಯೋತಿಷಿ ಅಲ್ಲ, ಭವಿಷ್ಯ ನುಡಿತಾ ಇಲ್ಲ. Siddaramaiah ನವರ ಹೆಸರನ್ನ ಪ್ರಕಟಿಸುವ ಮೂರು ದಿನ ಮುನ್ನ ದಿಲ್ಲಿಯಲ್ಲಿ ಏನೇನ್ ನಡೆದಿದೆ, ಸುದೀರ್ಘ ಸಭೆಯಲ್ಲಿ ಯಾರ್ಯಾರಿದ್ರು, ಏನ್ ಪವರ್ ಶೇರಿಂಗ್ ಅಗ್ರಿಮೆಂಟ್ ಆಗಿದೆ ಎನ್ನುವ ಮಾಹಿತಿ ನಮಗಿದೆ ಅಂತ ಹೇಳಿದ್ದಾರೆ. ಡಿಸಿಎಂ DK Shivakumar ಅವರು ನನ್ನ ಬಳಿ ಬಂದು ಭವಿಷ್ಯವನ್ನ ಕೇಳುತ್ತೇನೆ ಅಂತ ವ್ಯಂಗ್ಯವಾಡಿದ್ದಾರೆ. ಅವರು ನನ್ನ ಬಳಿ ಬರಲಿ, ದೆಹಲಿಯಲ್ಲಿ ಅಂದು ಏನೇನ್ ನಡೆಯಿತು ಎನ್ನುವುದನ್ನ ಅವರಿಂದಲೇ ತಿಳಿದುಕೊಳ್ಳೋಣ. ನನಗಿರುವ ಮಾಹಿತಿ ಪ್ರಕಾರ ನವೆಂಬರ್ ಹದಿನೈದು ಅಥವಾ ನವೆಂಬರ್ ಹದಿನಾರಕ್ಕೆ Siddaramaiah ಔಟ್ ಗೋಯಿಂಗ್ ಸಿಎಂ ಆಗುತ್ತಾರೆ ಅಂತೇಳಿ R Ashok ಭವಿಷ್ಯ ನುಡಿದಿದ್ದಾರೆ. ಹಾಗಾದ್ರೆ R Ashok ಅವರಿಗೆ congress ಪಕ್ಷದಲ್ಲಿನ ಬೆಳವಣಿಗೆಗಳ ಬಗ್ಗೆ ಅಷ್ಟೊಂದು ಜ್ಞಾನ ಇದ್ರೆ ತಮ್ಮ ಪಕ್ಷದಲ್ಲಿ ಬಿದ್ದಿರೋ ಬೆಂಕಿಯ ಬಗ್ಗೆ ಅದ್ಯಾಕೆ ಜ್ಞಾನವಿಲ್ಲ? vijayendra ಅದ್ಯಾವಾಗ ರಾಜ್ಯಾಧ್ಯಕ್ಷ ಕುರ್ಚಿಯಿಂದ ಕೆಳಗಿಳಿಯುತ್ತಾರೆ? ಯತ್ನಾಳ್ ರಾಜ್ಯಾಧ್ಯಕ್ಷರಾಗ್ತಾರಾ ಇಲ್ವಾ? ತಮ್ಮ ವಿರೋಧ ಪಕ್ಷದ ಸ್ಥಾನದ ಕುರ್ಚಿ ಎಷ್ಟು ದಿನ ಇರುತ್ತೆ ಅನ್ನೋದರ ಬಗ್ಗೆ ಅದ್ಯಾಕೆ ಇವರು ಭವಿಷ್ಯ ಹೇಳ್ತಿಲ್ಲ? R Ashok ಅವರು ಬೇರೆಯವರ ತಟ್ಟೆಯಲ್ಲಿ ಬಿದ್ದಿರೋ ನೊಣದ ಬಗ್ಗೆ ತಲೆ ಕೆಡಿಸಿಕೊಂಡು ತಮ್ಮ ತಟ್ಟೆಯಲ್ಲಿ ಬಿದ್ದಿರೋ ಹೆಗ್ಗಣವನ್ನ ಅದ್ಯಾಕೆ ಗಮನಿಸುತ್ತಿಲ್ಲ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.